ಫ್ರೆಂಡ್ಸ್, ಈ ರೀತಿಯ ಪರ್ಲ್ ಹಾರ ಬೇಕು ಅಂದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ತುಂಬ ಕಡಿಮೆ ಬೆಲೆಗೆ ಕೊಡ್ತೀವಿ. ತುಂಬ ಚೆನ್ನಾಗಿದೆ. ಡಿಸೈನ್ಸ್ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಇದು ಸಹ ಒಂದು ಬ್ಲೂ ಕಲರ್ ಸ್ಟೋನ್ ಹಾಕಿ ಮಾಡಿರುವಂಥದ್ದು, ವೈಟು ಮತ್ತು ಬ್ಲೂ. ಸಾವಿರದ ಆರುನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಈ ಒಂದು ಡೈಮಂಡ್ ಆರ್ಟಿಫಿಷಿಯಲ್ ಸರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಚೆನ್ನಾಗಿದೆ. ಸಾವಿರದ ಆರುನೂರು ರೂಪಾಯಿಗೆ ಕಲರ್ ಕಲರ್ಸಲ್ಲಿ ಸಿಗ್ತಾ ಇದೆ. ನೀವು ನೋಡ್ಬೋದು. ನಿಮಗೆ ಇಷ್ಟವಾದಂಥ ಸ್ಟೋನ್ ಹಾಕಿಸ್ಕೊಂಡು ನೀವು ಮಾಡಿಸ್ಕೊಬೋದು. ನಿಮಗೆ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕರೆ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಮಿಸ್ ಮಾಡಬೇಡಿ. ತುಂಬ ಚೆನ್ನಾಗಿರುವಂತಹ ಕಲೆಕ್ಷನ್ ಇದು. ಸಾವಿರದ ಆರುನೂರು ರೂಪಾಯಿಗೆ ಸಿಗುವಂಥ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ನೆಕ್ಲೆಸು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮಿಸ್ ಮಾಡಬೇಡಿ. ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಎಲ್ಲರೂ ಕೇಳ್ತೀರಾ ಪರ್ಲ್ ಹಾರ ತೋರಿಸಿ, ವೈಟ್ ಪರ್ಲಲ್ಲಿ ಮಾಡಿರೋವಂಥದ್ದು ತುಂಬ ಚೆನ್ನಾಗಿದೆ ನೋಡಿ. ಮತ್ತು ಸೇಮ್ ಇಯರಿಂಗ್ಸು ಸಹ ಕೊಟ್ಟಿದ್ದಾರೆ ವೈಟ್ ಪರ್ಲಲ್ಲಿ. ನಿಮಗೆ ಈ ರೀತಿಯ ಸರ ಬೇಕು ಅಂದರೆ ಇದೇ ರೀತಿಯ ಫೋಟೋ ತಗೊಂಡು ಮಾಡಿಸ್ಕೊಳ್ಳಿ. ಲಾಂಗ್ ನೆಕ್ಲೆಸಲ್ಲಿ ಲಾಂಗ್ ಹಾರ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ನೀವು ನೋಡ್ಬೋದು. ಈ ಒಂದು ಲಾಂಗ್ ನೆಕ್ಲೆಸ್ ಅಥವಾ ಲಾಂಗ್ ಹಾರ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಡಿಸೈನ್ಸು ನಿಮಗೆ ಇಷ್ಟ ಆಗಲಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ಸೊ ಬೆಳ್ಳಿಲೂ ಸಹ ಮಾಡಿಸ್ಕೊಬೋದು, ಚಿನ್ನದಲ್ಲೂ ಮಾಡಿಸ್ಕೊಬೋದು. ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿ ಕ್ಲಿಯರಾಗಿ ಕಾಣಿಸುವ ಹಾಗೆ ನಾನು ತೋರಿಸ್ತಾ ಇದ್ದೀನಿ. ಜೇಡಾ ವರ್ಕ್ ಅಂತೂ ತುಂಬ ಜಾಸ್ತಿ ಮಾಡಿದ್ದಾರೆ. ಲೈಟ್ ವೆಯ್ಟಾಗಿ ಸಿಗ್ತಾ ಇರುವಂಥ ಲಾಂಗ್ ಹಾರ ಡಿಸೈನ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಬೆಂಗಳೂರಲ್ಲಿ ಕೆಂಗೇರಿಲಿ ಪ್ರಿನ್ಸ್ ಜ್ಯುವೆಲರಿ ಶಾಪ್ ಅಂತ ಹೊಸದಾಗಿ ಮೆನ್ಷನ್ ಮಾಡಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ. ನೀವು ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಟ್ಟರೆ ಈ ರೀತಿಯ ಒಂದು ಸರ ಅವರ ಶಾಪಲ್ಲೂ ಸಹ ಸಿಗುತ್ತೆ.